ನಮ್ಮ ರಾಷ್ಟ್ರ ನಾಯಕರು, ನಮ್ಮ ರಾಜ್ಯದ ನಾಯಕರು, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರೇ, ಇವತ್ತು ನಮ್ಮ BJP ಪಕ್ಷದಿಂದ ಮುನುಸ್ವಾಮಿಯವರನ್ನು ಜಿಲ್ಲಾ ಕೋಲಾರ ಲೋಕಸಭಾ ಸದಸ್ಯರಿಗೆ ಆಯ್ಕೆಯನ್ನು ಮಾಡಿದ್ದಾರೆ. ಇವತ್ತು ನಮ್ಮ ಅಭ್ಯರ್ಥಿ ಮುನುಸ್ವಾಮಿಯವರಿಗೆ ಎಲ್ಲರೂ ಕೂಡ ಇವತ್ತು ಪಕ್ಷವನ್ನು, BJP ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತರು ಇವತ್ತು ಪಕ್ಷಕ್ಕೆ ನಿಷ್ಠಾವಂತರಾಗಿ ಕೆಲಸ ಮಾಡಬೇಕಾಗಿದೆ. ನಾವೆಲ್ಲರೂ ಕೂಡ ಪಕ್ಷಕ್ಕೆ ಬದ್ಧರಾಗಿದ್ದೇವೆ. ನಾವು ನಿಜವಾಗಲೂ ಕೂಡ ಇವತ್ತು ಪಕ್ಷ ಯಾವುದೇ ರೀತಿ ಗೊಂದಲ ಬೇಡ, ಇವತ್ತು BJPಗೆ ಮತವನ್ನು ಕೊಡಬೇಕಾಗಿ ನಾನು ತಮ್ಮಲ್ಲಿ ಎಲ್ಲರಲ್ಲೂ ಕೂಡ ಮನವಿ ಮಾಡಿಕೊಡ್ತೇನೆ ಮಿತ್ರರೇ. ಇವತ್ತು ರಾಷ್ಟ್ರದಲ್ಲಿ ನಮ್ಮ ಪಕ್ಷ ತುಂಬ ಬಲವಂತವಾಗಿದೆ, ಬದ್ಧವಾಗಿದೆ. ಎಲ್ಲ ರೀತಿಯಲ್ಲೂ ಕೂಡ ಇವತ್ತು ನಮ್ಮ ನರೇಂದ್ರ ಮೋದಿಯವರು ಇವತ್ತು ಕೊಟ್ಟಿರ್ತಕ್ಕಂಥ ಕೊಡುಗೆ ಇಡೀ ಪ್ರತಿಯೊಬ್ಬ ರೈತರಿಗೂ ಕೂಡ 5 ಎಕರೆ ಜಮೀನಿರೋರಿಗೆ 6,000 ರೂಪಾಯಿಯನ್ನು ಇವತ್ತೇನು ಪ್ರತಿಯೊಂದು ಕೂಡ ಘೋಷಣೆ ಮಾಡಿದ್ದಾರೆ. ಅದೆಲ್ಲರಿಗೂ ಕೂಡ ಅನ್ವಯವಾಗಿ ಖಂಡಿತವಾಗ್ಲೂ ಬಂದೇ ಬರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ನಿಜವಾಗ್ಲೂ ಕೂಡ ಪಕ್ಷಕ್ಕೆ ಎಲ್ಲರೂ ಕಾರ್ಯಕರ್ತರು ಸಹ ಎಲ್ಲ ನಾಯಕರು ಕೂಡ ಸೇರಿ ಎಲ್ಲ ಅಸಮಾಧಾನವನ್ನು ಬಗೆದತ್ತು ಇವತ್ತು BJPಯನ್ನು ಗೆಲ್ಲಿಸಬೇಕಾಗಿ ನಾನು ತಮ್ಮಲ್ಲಿ ಮನವಿ ಮಾಡಿಕೊಡ್ತೇನೆ. ಇವತ್ತು ನಮ್ಮ ಲೋಕಸಭೆಯ ಅಭ್ಯರ್ಥಿಯಾದಂಥ ಮುನುಸ್ವಾಮಿಯವರಿಗೆ ಜಿಲ್ಲೆಯ ಎಲ್ಲ ಪ್ರತಿಭಾವಂತ ಮತದಾರರು ಇವತ್ತು ಆ ಅಭ್ಯರ್ಥಿಯನ್ನು ಇವತ್ತು ನಮ್ಮ ನರೇಂದ್ರ ಮೋದಿಯವರ ಏನು ಆದರ್ಶಗಳು ಇದ್ದಾವೆ ರಾಷ್ಟ್ರದ ಬಗ್ಗೆ, ಅವು ಇವತ್ತು ಉನ್ನತ ಸ್ಥಾನಕ್ಕೆ, ಒಂದನೇ ಸ್ಥಾನಕ್ಕೆ ಬರಬೇಕು ಅಂತ ಪ್ರಪಂಚದ ಎಲ್ಲ ರಾಷ್ಟ್ರಗಳಿಗಿಂತ ಮೇಲ್ ಆಗಬೇಕು ಅನ್ನುವ ಚಿಂತನೆ ಇಟ್ಕೊಂಡಿರ್ತಕ್ಕಂಥ ನರೇಂದ್ರ ಮೋದಿಯವರ ಬಗ್ಗೆ ಇವತ್ತು ನಿಜವಾಗ್ಲೂ ಕೂಡ ಈ ನಾಡಿನ ಜನತೆ ಎಲ್ಲರೂ ಕೂಡ ಯಾವುದೇ ಪಕ್ಷ ಭೇದ ಎಲ್ಲ ಮರೆತು ಇವತ್ತು BJPಯನ್ನು ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ಕೂಡ ಮನವಿ ಮಾಡ್ತೀನಿ.